ಹಲೋ ನಮಸ್ಕಾರ ಎಲ್ಲರಿಗೂ, Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಉಳ್ದಿದ್ದ ಚಪಾತಿ ಒಗ್ಗರಣೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ತೊಗೊಂಡಿದ್ದೀನಿ. ಈಗ ಒಂದು ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಉದ್ದಿನಬೇಳೆ, ಕಡಲೆಬೇಳೆ ಇವೆರಡು ಸ್ವಲ್ಪ ಕೆಂಪಾಗಬೇಕು. ಆಮೇಲೆ ಜೀರಿಗೆ ಹಾಕ್ಕೊಳ್ಳೋಣ, ಸಾಸಿವೆ ಹಾಕ್ಕೊಳ್ಳೋಣ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನೋಡಿರಿ, ಇದು ಕೆಂಪು ಆಗ್ಬೇಕಲ್ವ. ಇವಾಗ ಇದಕ್ಕೆ ಅರಿಶಿನ ಹಾಕ್ಕೊಳ್ಳೋಣ, ಬೇಗ ಬೇಯುತ್ತೆ. ನೀವು ಇದಕ್ಕೆ ಟೊಮೆಟೊರ ಹಾಕ್ಕೋಬೋದು, ಇಲ್ಲ ಮಜ್ಜಿಗೆನೋ ಮೊಸರು ಹಾಕ್ಕೋಬೋದು. ಮಜ್ಜಿಗೆ ಮೊಸರು ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿ ರುಚಿ ಬರುತ್ತೆ. ಅದಕ್ಕೆ ನಾನು ಟೊಮೆಟೊ ಹಾಕೋಣ ಅಂದ್ಕೊಂಡೆ, ಬೇಡ ಮಜ್ಜಿಗೆನ ಹಾಕೋಣ ಅಂತ ಮಂದನ ಮಜ್ಜಿಗೆ ಇದ್ವು, ಅದಕ್ಕೆ ಒಂದು ಲೋಟ ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. ನೀರು ಹಾಕೋ ಬದಲು ಮಜ್ಜಿಗೆನೂ ಆಗುತ್ತಲ್ವ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಸ್ವಲ್ಪ ಹುಳಿ ಹಾಕಿರ್ತೇವಲ್ವ, ಆ ಕಾರಣಕ್ಕೆ ಬೆಲ್ಲನಾರ ಹಾಕ್ಕೋಬೋದು, ಸಕ್ಕರೆನಾರ ಹಾಕ್ಕೋಬೋದು. ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಕೈ ಆಡ್ಕೊಂಬಿಟ್ಟು ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚಪಾತಿನ ಎಷ್ಟೇ ಉಳಿದಿರಲಿ ಚಪಾತಿ ಕೆಡ್ಸೋದಕ್ಕಿಂತ ಸಣ್ಣಗೆ ಮುರ್ಕೋಬೇಕು. ಅವನ್ನ ಮುರ್ಕೊಂಡು ಇದು ಒಂದು ಸ್ವಲ್ಪ ತಳ್ಳಗಿದ್ದರೆ ಅದರಲ್ಲೇನೆ ಹಾಕಿಬಿಟ್ರೆ ನೀರು ಹಾಕೋದೇ ಬೇಡ. ಮೊಸರು ಇಲ್ಲ ಟೊಮೆಟೊ ಹಾಕಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಹಾಲು ಮೊಸರು ಹಾಕಿದ್ರಂತೂ ಇನ್ನೂ ಸಖತ್ತಾಗುತ್ತೆ. ಈಗ ನೋಡಿರಿ, ನಾನು ನಾಲ್ಕು ಚಪಾತಿದು ಮುರ್ಕೊಂಡಿದ್ದೀನಿ, ವೇಸ್ಟ್ ಮಾಡೋ ಬದಲು ಈಗ ಇದನ್ನು ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಮೊಸರು ಹಾಕ್ಕೊಂಡು ತಿಂತಾಯಿದ್ದರೆ ಚಪಾತಿ ಒಗ್ಗರಣೆ ಅನ್ಸೋದೇ ಇಲ್ಲ. ನಾವು ರೊಟ್ಟಿ ಉಳಿದ್ರೂ ಹೀಗೆ ಮಾಡೋದು, ಚಪಾತಿ ಉಳಿದ್ರೂ ಇದೇ ಥರ ಮಾಡ್ಕೊಂಡು ತಿಂತೇವೆ, ಕೆಡಿಸಲ್ಲ ಒಟ್ಟಿನಲ್ಲಿ. ನೋಡಿ ಎಷ್ಟು ಸೂಪರಾಗಾಯ್ತಲ್ವಾ. ಹಾಲು ಮೊಸರು ಯಾವುದೇ ಅಡುಗೆಗೂ ಹಾಲು ಮೊಸರು ಹಾಕಿದರೆ ಖಾರದ ಅಡುಗೆಗೆ ಸಖತ್ತಾಗುತ್ತೆ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಒಂದ್ಸರಿ ಈ ಥರ ಮಾಡ್ಕೊಳ್ಳಿ. ಚಪಾತಿ ಉಳ್ದವ ಅಂದ್ಬಿಟ್ಟು ಎಸೆಯೋದಕ್ಕಿಂತ ಈ ಥರ ಮತ್ತು ಬಿಸಿ ಬಿಸಿ ಆಗುತ್ತಲ್ವ, ಮಾಡ್ಕೊಂಡು ತಿಂದರೆ ರುಚಿನೂ ಇರುತ್ತೆ, ಹೊಟ್ಟೆನೂ ತುಂಬುತ್ತೆ. ಇದು ಒಂದು ಬೇರೆ ಪದಾರ್ಥ ಅನ್ನೋ ಹಂಗಾಗುತ್ತಲ್ವ, ಅದಕ್ಕೆ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.